ಇನ್ನ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲ ಪ್ರಮುಖರಿದ್ದಾರೆ. ನಾವು ಸ್ಟೇಜ್ ಮೇಲೆ ಕೂತಿರೋರು ಎಷ್ಟು ಮುಖ್ಯನೋ ಅದಕ್ಕಿಂತ ಜಾಸ್ತಿ ಬಿಸಿಲಲ್ಲಿ ನಮ್ಮ ಮೈತ್ರಿ ಸರ್ಕಾರನ ಉಳಿಸ್ಬೇಕು ಅಂತೇಳಿ ನೀವೆಲ್ಲ ನಿಂತಿದ್ದೀರಲ್ಲ, ನೀವು ಬಹಳ ಮುಖ್ಯ. ನಿಮ್ಮೆಲ್ಲರೂ ಕೂಡ ನಾನು, ಕುಮಾರಸ್ವಾಮಿ ಇವರಿಬ್ರು ಸೇರಿ 1 ಕೋಟಿ ನಮಸ್ಕಾರಗಳನ್ನು ಅರ್ಪಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇವೆ. ಶಾಮಿಯಾನ ಹಾಕುವ ಅಂತ ಮಾಡ್ದೋ, ಈ ಚುನಾವಣೆ ಎಕ್ಸ್ಪೆಂಡಿಚರ್ ಜಾಸ್ತಿ ಆಯ್ತದೆ ಅಂತ ಹೇಳಿ ಅವರು ನಿಮ್ದಿ ಮಾಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಶಾಮಿಯಾನ ಹಾಕಕ್ಕಾಗಿಲ್ಲ. ಒಂದು 10 ನಿಮಿಷದಲ್ಲಿ ನಮ್ಮ ಸಭೆ ಮುಗಿಸ್ತೀವಿ. ಕುಮಾರಸ್ವಾಮಿ ಅವರು ಎಲ್ಲ ತುಮಕೂರು ಹೋಗ್ಬೇಕಾಗಿದೆ, ಜಾಸ್ತಿ ನಿಮ್ಮನ್ನ ಒತ್ತಿಗೆ ತೆಗೆದುಕೊಳ್ಳೋಕ್ ಹೋಗುದಿಲ್ಲ. ಬಂಧುಗಳೇ, ಈಗಾಗಲೇ ನಾಗರಾಜಯ್ಯನವರು ನಮ್ಮ ಹಿರಿಯರು ನಿಮ್ಗೆ ವಿವರಿಸಿದ್ದಾರೆ. ಇವತ್ತು ನಾವು ಕಾಂಗ್ರೆಸ್ ಸರ್ಕಾರ, ಒಂದ್ ನಿಮಿಷ ನೋಡಪ್ಪ ಪ್ಲೀಸ್, ಇವರೇ ಯಾರನ್ನು ಬಿಡಬೇಡ್ರಿ. ನಾವಿಬ್ರು ಸೇರಿ ಸರ್ಕಾರ ಈ ದೇಶವನ್ನ ಉಳಿಸ್ಲಿಕ್ಕೋಸ್ಕರ ಬೇಕಾದಷ್ಟು ಹೋರಾಟವನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಕಳೆದ 50 ವರ್ಷದಿಂದ ಎರಡು ಪಕ್ಷಗಳು, ನಮ್ಮ ಕಾರ್ಯಕರ್ತರು, ನಾವು ಎಲ್ಲ ಸೇರಿ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೇವೆ. ಮೊದಲನೇ ಬಾರಿಗೆ ಈ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ನಾವು ಒಗ್ಗಟ್ಟಿನಿಂದ ಈ ದೇಶವನ್ನ ಉಳಿಸಬೇಕು, ಬಿಜೆಪಿಯಿಂದ ದೂರ ಇಡಬೇಕು, ನಮ್ಮ ವ್ಯಕ್ತಿಯ ಅನೇಕ ಭಿನ್ನಾಭಿಪ್ರಾಯಗಳನ್ನ ಮರೆತು ಪಕ್ಷಗಳು ಒಂದಾಗಬೇಕು, ರಾಜ್ಯಕ್ಕೆ ಅನುಕೂಲ ಆಗಬೇಕು, ರಾಷ್ಟ್ರಕ್ಕೆ ಅನುಕೂಲ ಆಗಬೇಕು ಅಂತೇಳಿ ನಮ್ಮ ಹಿರಿಯರು ದೇವೇಗೌಡರು ಮತ್ತು ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಕೊಟ್ಟಂತ ದೀಕ್ಷೆಗೆ ನಾವು ಇವತ್ತು ಒಟ್ಟಿಗೆ ಸೇರಿ ಇವತ್ತು ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ವೈಯಕ್ತಿಕವಾದ ಸ್ವಾರ್ಥ ಏನಿಲ್ಲ. ನಿಮ್ಮ ಬದುಕು ಹಸನಾಗಬೇಕು, ಈ ರೈತರ ಬದುಕು ಹಸನಾಗಬೇಕು, ಹಳ್ಳಿಲಿ ಶಾಂತಿ ಇರಬೇಕು, ನೆಮ್ಮದಿ ಇರಬೇಕು. ಈ ದೃಷ್ಟಿಯಿಂದ ಇವತ್ತು ನಾವು ಈ ತೀರ್ಮಾನವನ್ನು ಮಾಡಿ ಇವತ್ತು ನಾವು ಒಗ್ಗಟ್ಟಿನಿಂದ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಾನು ಇವತ್ತು ಜಾತ್ಯತೀತ ಜನತಾದಳದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರಿಗೆ ಈ ವೇದಿಕೆಯಲ್ಲಿ ನಾನು ತಮ್ಗೆ ಹೇಳೋದಿಷ್ಟೇ, ನಾವೆಲ್ಲ ಜಗಳ ಆಡಿದ್ದೇವೆ ನಿಜ. ನಾನು ಆಡಿದ್ದೀನಿ, ಕುಮಾರಸ್ವಾಮಿ ಅವರು ಆಡಿದ್ದಾರೆ, ನೀವು ಆಡಿದ್ದೀರಿ, ಎಲ್ಲರೂ ಆಡಿದ್ದೇವೆ. ನಾವು ಬೇಕಾದಷ್ಟು ಹೋರಾಟ, ಕೇಸು, ಕಚೇರಿ, ಕೋರ್ಟು ಎಲ್ಲ ನಡೆಸಿದ್ದೇವೆ. ಮುಂದಕ್ಕೆ ನಾವೆಲ್ಲ ಸೇರಿ ಒಗ್ಗಟ್ಟಿನಂತೆ ಇರುವಂತಹ ಅನೇಕ ಹಳ್ಳಿಗಳ ಮಟ್ಟದ ಭಿನ್ನಾಭಿಪ್ರಾಯಗಳು ಕೂಡ ಕೂತ್ಕೊಂಡು ಬಗೆಹರಿಸಿ ಒಟ್ಟಿಗೆ ಅಣ್ಣ ತಮ್ಮದಿರಂತೆ ಹೋಗುವಂತ ರೀತಿಯಲ್ಲಿ ನಾವು ಕೆಲಸವನ್ನ ನಾವು ಮಾಡ್ತೇವೆ. ಇದಕ್ಕೆ ನಾನು ಬದ್ಧನಾಗಿದ್ದೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾರಿಗೂ ಆತಂಕ ಇರೋದು ಬೇಡ. ನಮ್ಗೆ ಆದಂತ ರಾಜಕೀಯದಲ್ಲಿ ಅನುಭವ ಇದೆ. ಇವತ್ತು ಹಳ್ಳಿಗಳಲ್ಲಿ ನಮ್ಮ ಜನರನ್ನ ಭಿನ್ನಾಭಿಪ್ರಾಯ ಬರೋದು ಸಹಜ, ನಾನು ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ವ್ಯಕ್ತಿಗಳ ವಿಚಾರಗಳಲ್ಲಿ ಅನೇಕ ಸಮಸ್ಯೆಗಳು, ವೈಯಕ್ತಿಕವಾದ ವಿಚಾರಗಳು ಕೂಡ ಬೇಕಾದಷ್ಟು ಬಂದಿವೆ. ಅದನ್ನೆಲ್ಲ ಕೂತ್ಕೊಂಡು ಆದಷ್ಟು ಶಮನ ಮಾಡುವಂತ ಒಂದು ಪ್ರಯತ್ನ ನಾವು ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ನಾವು ಮಾಡ್ತೇವೆ. ಇವತ್ತು ಬಹಳ ಕಷ್ಟಪಟ್ಟು ನಿಮ್ಮ ಆಶೀರ್ವಾದದಿಂದ ಎರಡು ಪಕ್ಷಗಳು ಸೇರಿ ಈ ಸರ್ಕಾರ ನಾವು ರಚನೆ ಮಾಡಿದ್ದೇವೆ. ಸರ್ಕಾರ ರಚನೆ ಮಾಡಿದಾಗಿಂದ ಈ ಸರ್ಕಾರ ತೆಗಿಬೇಕು ಅಂತೇಳಿ ಬಿಜೆಪಿಯವರು ಎಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತೇಳಿ ನಿಮ್ಗೆ ಗೊತ್ತಿರುವಂತ ವಿಚಾರ. ಹಿಂದೆ ಆಪರೇಷನ್ ಲೋಟಸ್ ಅಂತ ಹೇಳಿ ಮಾಡಿ ಸುಮಾರು 12-13 ಜನ ಶಾಸಕರನ್ನ ಒಳ್ಳೆ ಕುರಿ ಖರೀದಿ ಮಾಡ್ದಂಗೆ ಖರೀದಿ ಮಾಡಿ ಇವತ್ತು ಎಲೆಕ್ಷನ್ ಅನ್ನ ತಂದು ಇವತ್ತು ಆಪರೇಷನ್ ಲೋಟಸ್ ಮಾಡಿ ಒಂದು ದೊಡ್ಡ ಹೆಸರನ್ನೇ ಪಡೆದ್ರು. ಆದ್ರೆ ನಾವು ಆ ಕೆಲಸಕ್ಕೆ ಹೋಗಕ್ಕಾಗ್ಲಿಲ್ಲ. ಯಾವತ್ತು ಬೇಕಾದ್ರೂ ಹೋಗ್ಬೋದಾಗಿತ್ತು. ಆದ್ರೆ ಇವತ್ತು ನಮ್ಗೆ ದಾರಿ ತೋರಿಸಿದ್ದಾರೆ. ಈಗ ನಾನು ಮಾತಾಡಕ್ ಹೋಗುದಿಲ್ಲ. ಎಲೆಕ್ಷನ್ ಆಗ್ಲಿ, ಈ ದೇಶದ ಜನ, ಈ ರಾಜ್ಯದ ಜನ ಇದಕ್ಕೆ ಪ್ರತಿಯಾದಂತ ಉತ್ತರವನ್ನ ಕೊಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನನಗಿದೆ. ನಾನು ಕುಣಿಗಲ್ನ ಮಹಾಜನತೆಗೆ ಹೇಳೋದಿಷ್ಟೇ, ಇವತ್ತು ನಿಮಗೆ ಏನು ಲಾಭ ಅನ್ನೋದು ಬಹಳ ಮುಖ್ಯ. ಈ ಸರ್ಕಾರ ಬಂದಿರೋದ್ರಿಂದ, ಈ ರಾಜ್ಯದಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿರೋದ್ರಿಂದ, ನಾನು ನಿಮ್ಮ ಮಂತ್ರಿ ಆಗಿರೋದ್ರಿಂದ, ಬಹುಶಃ 30-40 ವರ್ಷದಿಂದ YK ರಾಮಯ್ಯನವರು, ನಾಗರಾಜಯ್ಯನವರು, ಉಚ್ಚಮಾಸ್ತಿಗೌಡರು, ಏನು ನಮ್ಮ ಮುದ್ದನ್ಮೇಗೌಡರು ಎಲ್ಲ ಸೇರಿ ಏನು ಹೋರಾಟವನ್ನು ಮಾಡ್ಕೊಂಡು ಬಂದ್ರು, ರಾಮಸ್ವಾಮಿಗೌಡ ಆದಿಯಾಗಿ ಏನು ಹೋರಾಟವನ್ನು ಮಾಡ್ಕೊಂಡು ಬಂದ್ರು ಈ ಭಾಗದ ಜನರಿಗೆ ನೀರಿನ ವ್ಯವಸ್ಥೆಯನ್ನ ಮಾಡಬೇಕು ಅಂತೇಳಿ. ಹಿಂದೆ ಯಾವ ಸರ್ಕಾರ ಬಿಜೆಪಿ, ಬಸವರಾಜು ಮಾತು ಕೇಳಿದ್ದೇನೆ ನಾನು, ಬಸವರಾಜು MP ಅವರು, ಮಾಜಿ MP ಅವರು ಮಾತು ಕೇಳಿದ್ದೇನೆ ನಾನು. ಅವ್ರು ಬರೀ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಹೂವಿನ ಹಾವು ಈಚೆಗೆ ಬರ್ತದಲ್ಲ ಬುಸ್ಕುಟ್ಕೊಂಡು, ಹಂಗೆ ಬುಸ್ಕುಟ್ಕೊಂಡು ಬರ್ತಾ ಇದ್ದಾರೆ. 5 ವರ್ಷ ಯಡಿಯೂರಪ್ಪ ಸರ್ಕಾರ ಇತ್ತಲ್ಲ, ಒಂದು ದಿನ ಹೇಮಾವತಿಯ ಬಡವರ ನೀರಿನ ಬಗ್ಗೆ ಮಾತಾಡಕ್ ಆಗ್ಲಿಲ್ಲ, ಇಲ್ಲ ಈ ಕುಣಿಗಲ್ ನೀರಿನ ಜನತೆ ಬಗ್ಗೆ ಮಾತಾಡಕ್ ಆಗ್ಲಿಲ್ಲ. ಇವತ್ತು ಬರೀ ಹೇಮಾವತಿ ಕಾವೇರಿ ಜಲಾನಯನ ಪ್ರದೇಶಕ್ಕೆ 6,000ಕ್ಕೂ ಹೆಚ್ಚು ಕೋಟಿ ರೂಪಾಯಿ ಹಣವನ್ನು ಕೊಟ್ಟಂತ ಇತಿಹಾಸ ಪುಟಕ್ಕೆ ಇವತ್ತು ಕುಮಾರಸ್ವಾಮಿಯ ಸರ್ಕಾರ ಇವತ್ತು ಸೇರಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಕುಣಿಗಲ್ ಮಾತ್ರ ನಾವು ಇವತ್ತು ನೀರಾವರಿ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. ತುಮಕೂರು ಜಿಲ್ಲೆಯ ಪ್ರತಿಯೊಂದು ತಾಲೂಕಿಗೂ ಕೂಡ ಆ ನೀರನ್ನ ಚರಂಡಿಯನ್ನ ಟೇಲೆಂಟ್ಗೆ ಹೋಗ್ಬೇಕು. ಈ ಹೇಮಾವತಿ ನೀರನ್ನ ಕುಮಾರಸ್ವಾಮಿ ಅವರು ನಾನಿಬ್ರು ಸೇರಿ ಏನು ಕಳೆದ ವರ್ಷದಿಂದ ಏನು ಅನ್ಯಾಯ ಆಗ್ತಿತ್ತು, ಈ ತುಮಕೂರಿನ ಈಗೇನು ಮಾನ್ಯ ಶ್ರೀ ದೇವೇಗೌಡರು ನಿಂತಿದ್ದಾರೆ ಆ ಕ್ಷೇತ್ರದಿಂದ ಹಿಡಿದು ಈ ಕುಣಿಗಲ್ ಕ್ಷೇತ್ರಕ್ಕೂ ಏನು ಅನ್ಯಾಯ ಅನ್ನೋದನ್ನ ಮಾತಾಡ್ತಾ ಇದ್ದಾರೆ. ಅದನ್ನು ಸರಿ ಮಾಡುವಂತ ಸಂಕಲ್ಪ ಕುಮಾರಸ್ವಾಮಿಯ ನೇತೃತ್ವದ ಸರ್ಕಾರ ಮಾಡ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ನನ್ನ ಬಿಜೆಪಿ ಸ್ನೇಹಿತರು ಚುನಾವಣೆ ಓಟ್ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ನಾವು ಎರಡು ಪಕ್ಷವರು ಸೇರಿ ಇವತ್ತು ಒಬ್ಬ ಕ್ರಿಯಾಶೀಲ ಒಬ್ಬ MP ಅವ್ರನ್ನ ನಾವು ಆಯ್ಕೆ ಮಾಡಿ ನಿಮ್ಮ ಮುಂದೆ ನಾವು ನಿಲ್ಲಿಸಿದ್ದೇವೆ. ಬಹುಶಃ ಸುರೇಶ್ ಅವರು ಒಬ್ಬ MP ಆದ್ಮೇಲೆ ನನ್ನ ಸೋದರನ ಮಾತು ಒಂದ್ ಕಡೆ ಪಕ್ಕಕ್ಕಿಡಿ, ಆದ್ರೆ ಪ್ರತಿಯೊಂದು ಪಂಚಾಯತಿ ಪ್ರತಿಯೊಂದು ಹಳ್ಳಿಗೂ ಹೋಗಿ ಭೇಟಿಯನ್ನು ಕೊಟ್ಟು ಸಮಸ್ಯೆಯನ್ನು ಆಲಿಸಿ ನಿಮ್ಮ ಜೊತೆ ನಿಂತ್ಕೊಂಡು ಪಕ್ಷ ಭೇದವನ್ನು ಮರೆತು ಜಾತಿ ಧರ್ಮವನ್ನು ಮರೆತು ಇವತ್ತು ಕೆಲಸವನ್ನ ಮಾಡ್ತಾ ಇರೋದು ಬಹುಶಃ ನೀವೆಲ್ಲರೂ ಕೂಡ ಒಪ್ತೀರಿ ಅಂತ ಹೇಳಿ ನಾನಂತೂ ಭಾವಿಸ್ಕೊಂಡಿದ್ದೇನೆ. ಇವತ್ತು ವಿಶ್ವಾಸ ಇರಲಿ, ಅಭಿವೃದ್ಧಿಗೆ ಯಾವ್ದಾದ್ರು ಒಂದು ಮತ್ತೊಬ್ಬ ಕ್ರಿಯಾಶೀಲ MP ಇತ್ತು ಅಂದ್ರೆ ಇಡೀ ರಾಜ್ಯದಲ್ಲಿ ಇದು DK Suresh ಅವರನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇಡೀ ದೇಶದಲ್ಲೇ ಇವತ್ತೇನಾದ್ರು ಶುದ್ಧ ಘಟಕ ನೀರದು ಒಂದು ಇತಿಹಾಸದ ದಾಖಲೆ ಆಗಿದೆ ಅಂತ ಅಂದ್ರೆ ಇದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸುಮಾರು 270 ಕಡೆ ನೀರಿನ ಘಟಕಗಳು, ಶುದ್ಧ ನೀರಿನ ಘಟಕಗಳು ನಮ್ಮ ಸ್ವಂತ ಹಣದಿಂದ ಮತ್ತು ಸರ್ಕಾರದ ಹಣದಿಂದ ನಮ್ಮ ಟ್ರಸ್ಟ್ ವತಿಯಿಂದ ಇವತ್ತು ನಾವು ಮಾಡಿಕೊಂಡು ನಾವು ಬಂದಿದ್ದೇವೆ. ಇಡೀ ರಾಷ್ಟ್ರಕ್ಕೆ ಒಂದು ದಾಖಲೆ. ನೀವು ಕೊಟ್ಟಂತ ಆಶೀರ್ವಾದ, ನಿಮ್ಮ ಋಣವನ್ನು ತೀರಿಸಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ನಾನು ಹಿಂದೆ ಪವರ್ ಮಿನಿಸ್ಟರ್ ಆಗಿದ್ದೆ. ಇವತ್ತು ಕುಣಿಗಲ್ ಕ್ಷೇತ್ರದಲ್ಲಿ ಏನೆಲ್ಲ ಸಮಸ್ಯೆಗಳಿತ್ತು, ಏನೆಲ್ಲ ವಿದ್ಯುತ್ ಶಕ್ತಿಯ ಸಮಸ್ಯೆ ಇತ್ತು, ಇಡೀ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ರಾಮನಗರ, ಚನ್ನಪಟ್ಟಣ, ಮಾಗಡಿ, ಕನಕಪುರ ಇವೆಲ್ಲ ಕೂಡ ಕುಣಿಗಲ್ ಆದಿಯಾಗಿ ಪ್ರತಿಯೊಬ್ಬ ರೈತನೂ ಕೂಡ ಇಡೀ ರಾಷ್ಟ್ರದಲ್ಲಿಲ್ಲ ಆ ರೀತಿ HVDS scheme ಅನ್ನು ತೆಗೆದುಕೊಂಡು ಬಂದು 1500 ಕೋಟಿ ರೂಪಾಯಿ ಹಣವನ್ನು ಖರ್ಚು ಮಾಡಿ ಇವತ್ತು ಎಲ್ಲರಿಗೂ ಕೂಡ ನಾವು ಟ್ರಾನ್ಸ್ಫಾರ್ಮರ್ ಅನ್ನು ಕೊಡುವಂತ ಒಂದು ಐತಿಹಾಸಿಕ ತೀರ್ಮಾನವನ್ನು ಇವತ್ತು ನಾವು ಮಾಡಿದ್ದೇವೆ. ಇಂತಹ ಒಂದು ಕಾರ್ಯಕ್ರಮಗಳನ್ನ ನಿಮ್ಮ ಕ್ಷೇತ್ರದಲ್ಲಿ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೇವೆ. ಈ ಮೈತ್ರಿ ಸರ್ಕಾರ ಬಂದ ಮೇಲೆ ನಾವೇನು ಮಾತು ಕೊಟ್ಟಿದ್ದು, ಕುಮಾರಸ್ವಾಮಿ ಅವರು ಏನು ಮಾತು ಕೊಟ್ಟಿದ್ರು, ರೈತರಿಗೆ ಏನು ಮಾತು ಕೊಟ್ಟಿದ್ರು, ಅದರಂತೆ ಇವತ್ತು ನಾವು ನಡ್ಕೊಂಡಿದ್ದೇವೆ. ರೈತರ ಸಾಲದ ಬಗ್ಗೆ ಕುಮಾರಸ್ವಾಮಿ ಅವರು ಮಾತಾಡ್ತಾರೆ. ಆದ್ರೆ ಬಿಜೆಪಿ ಸ್ನೇಹಿತರಿಗೆ ನಾನು ಕೇಳೋದಿಷ್ಟೇ, ಯಾರು ಬಿಜೆಪಿಗೆ ಓಟ್ ಕೇಳ್ತಾರೋ ಅವ್ರು ಕೇಳೋದಿಷ್ಟೇ, ಹಿಂದೆ ಆಯ್ತಪ್ಪ ನಿಮ್ಮ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂತು, ನಾವು ಸೋತಿದ್ದು ಬರೀ 44 ಜನ ನಾವು ಗೆದ್ದಿದ್ದು, ದಳದವ್ರಿಗೆ ಇಬ್ಬರು ಗೆದ್ದಿದ್ರು, ನಿಮ್ಗೆ 400 ಚಿಲ್ಲರೆ ಬಂದಿದ್ರಲ್ಲ, ಅಚ್ಚೇ ದಿನ ಅಂತ ಹೇಳಿದ್ರಲ್ಲ, ಯಾವ ಅಚ್ಚೇ ದಿನ?
ಒಬ್ಬ ಬಡವ ಸಿಮೆಂಟ್ ಮನೆ ಕಟ್ಟಬೇಕಾದ್ರೆ 200 ರೂಪಾಯಿ ಸಿಮೆಂಟ್ 400 ಚಿಲ್ಲರೆ ರೂಪಾಯಿ ಆಗಿದೆ. ಕಬ್ಬಣ ಇವತ್ತು 28,000 ರೂಪಾಯಿ ಇದ್ದಿದ್ದು 50,000 ರೂಪಾಯಿ ಆಗಿದೆ. ಇವತ್ತು ಉದ್ಯೋಗ ಕೊಡ್ತೀವಿ, 5 ಕೋಟಿ ಉದ್ಯೋಗ ಅಂತ ಹೇಳಿದ್ರಿ. ನಮ್ಮ ಉದ್ಯೋಗ ಕೇಳಿದ್ರೆ ಪಕೋಡ ಮಾಡ್ಕೊಂಡಿರಿ ಅಂತ ಹೇಳಿ ಸದಾನಂದ ಗೌಡರು ಮತ್ತು ಅಮಿತ್ ಶಾ ಅವರು ಹೇಳ್ತಾರೆ. ಇದೇನು ಅಚ್ಚೇ ದಿನ? ನೀವು ಟಿವಿ ನನಗೆ ಟಿವಿ ಮೊನ್ನೆ ಟಿವಿ ಹಾಕಕ್ ಹೋದೆ, ಚಾನೆಲ್ಗಳು ಬರ್ಲಿಲ್ಲ. ನನ್ನ ಹೆಂಡತಿನ ಕೇಳಿದೆ, ಏನು ಅಂತ ಕೇಳಿದೆ. ಇಲ್ಲ ಇಟ್ಕೊಂಡ್ರೆ ಟಿವಿ ಎಲ್ಲ ನಿಲ್ಸ್ಬಿಟ್ಟವ್ರು, ಇದನ್ನು ಹೊಸದಾಗಿ ಮಾಡ್ಬೇಕಂತೆ, 800 ರೂಪಾಯಿ ಇಲ್ಲ ನಾನು 300 ರೂಪಾಯಿ ಕಟ್ಟಬೇಕು ಅಂತ ಹೇಳ್ತಾ ಇದ್ರು. ಇದು ಯಾರಿಗೋಸ್ಕರ ತೆಗೆದುಕೊಂಡಂತ ತೀರ್ಮಾನ? ಪ್ರತಿಯೊಬ್ಬ ಸಾಮಾನ್ಯ ಬಡವರನ್ನ ಇವತ್ತು ಎಲ್ಲ ವರ್ತಕರಿದ್ದಾರೆ, ಇಲ್ಲಿ ಕೇಳಿ ನೋಡಿ, ವರ್ತಕರು ಯಾರು ಕೂಡ ನೆಮ್ಮದಿ ಇಲ್ಲ, ಯಾರು ಕೂಡ ಅಚ್ಚೇ ದಿನ ಬರ್ಲಿಲ್ಲ, ಯಾರು ಕೂಡ ಸಹಾಯ ಆಗ್ಲಿಲ್ಲ. ಬಡವರಿಗೆ ಏನ್ ಮಾತು ಕೊಟ್ಟಿದ್ರು ಆ ಮಾತಂತೆ ನಡ್ಕೊಳಕ್ ಆಗ್ಲಿಲ್ಲ, ಈ ನುಡಿದಂತೆ ನಡೆಯಕ್ ಆಗ್ಲಿಲ್ಲ ಅಂತ ಅಂದ್ಮೇಲೆ ಮತ್ತೆ ಮೋದಿಯವ್ರಿಗಾಗ್ಲಿ ಬಿಜೆಪಿಯವರಾಗ್ಲಿ ಈ ರಾಜ್ಯದಲ್ಲಿ ಬಂದು ವೋಟ್ ಕೇಳೋದಿಲ್ಲ. ಹಿಂದೆ ಮನಮೋಹನ್ ಸಿಂಗ್ ರವರು ಅಧಿಕಾರದಲ್ಲಿದ್ರು, ನಿಮ್ಮ ನೆಲಮಂಗಲ ರಸ್ತೆ ಮಾಡಿಸಿದ್ರು, ಹೊಸೂರು ರಸ್ತೆ ಮಾಡಿಸಿದ್ರು, ದೇವನಹಳ್ಳಿ ರಸ್ತೆ ಮಾಡಿಸಿದ್ರು, ಬೆಂಗಳೂರು ನಗರದಲ್ಲಿ ನರಂ ಮಾಡಿಸಿದ್ರು. ನಿಮ್ಮ ಈ ರಸ್ತೆ ಬೆಂಗಳೂರಿಂದ ಈ ಹಾಸನದವರೆಗೂ ಈ ರಸ್ತೆಯನ್ನು ಅಭಿವೃದ್ಧಿಯನ್ನು ಮಾಡಿಸಿದ್ರು ಅವ್ರ ಕಾಲದಲ್ಲಿ. ಯಾಕೆ ಬಿಜೆಪಿ ಸರ್ಕಾರದಲ್ಲಿ ಮಾಡಕ್ ಆಗ್ಲಿಲ್ಲ? ಒಂದು ಸಣ್ಣ ಇಂಥ ಒಂದು ಸಾಕ್ಷಿ ಗುಡ್ಡೆಗಳನ್ನ, ಇಂಥ ಒಂದು ಅಭಿವೃದ್ಧಿ ಕೆಲಸವನ್ನ, ಒಂದು ಕಾರ್ಯಕ್ರಮವನ್ನು ಕೊಡಕ್ ಆಗ್ಲಿಲ್ಲ, ಒಂದು ತಿದ್ದುಪಡಿ ತರಕ್ ಆಗ್ಲಿಲ್ಲ. ಇವತ್ತು ಆಹಾರ ಭದ್ರತೆ ಇರ್ಬೋದು, ಇವತ್ತು ನೀವು ಅಕ್ಕಿ ಇರ್ಬೋದು, ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಇವತ್ತು ಯಾವ್ದಾದ್ರು ಒಂದು ಸರ್ಕಾರ ಕೊಟ್ಟಿದೆ UPA ಸರ್ಕಾರ, ಇದನ್ನ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಈ ದೇಶಕ್ಕೆ, ಈ ದೇಶದ ಉದ್ದಗಲಕ್ಕೂ ಕೂಡ ಒಂದು ಬದಲಾವಣೆಯನ್ನ ಜನ ಬಯಸಿದ್ದಾರೆ. ಇವತ್ತು ಹಿಂದೆ ಬೈ ಎಲೆಕ್ಷನ್ಗಳೆಲ್ಲ ಯಾವ ರೀತಿ ಆಯ್ತು, ರಾಮನಗರ ಎಲೆಕ್ಷನ್ ಏನಾಯ್ತು, ಮಂಡ್ಯ ಎಲೆಕ್ಷನ್ ಏನಾಯ್ತು, ಬಳ್ಳಾರಿ ಎಲೆಕ್ಷನ್ ಏನಾಯ್ತು, ಇದನ್ನ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಒಂದು ಇವತ್ತು ನೀವು ಬರ್ಕೊಳ್ಳಿ, 23ನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಯಡಿಯೂರಪ್ಪನವ್ರ ಮಗ ರಾಘವೇಂದ್ರ ಕೂಡ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಇದನ್ನ ಮಧು ಬಂಗಾರಪ್ಪನವರು ಆ ಚುನಾವಣೆಯಲ್ಲಿ ಗೆಲ್ತಾರೆ. ಇವತ್ತು ಮಂಡ್ಯದಲ್ಲೂ ಕೂಡ ನೀವು ಇಲ್ಲೆಲ್ಲ ಹೋಗಿ ಅಲ್ಲಿ ಹೋಗಿ ಸ್ನೇಹಿತರುಗಳು ನೆಂಟರುಗಳಿಗೆಲ್ಲ ಹೋಗಿ ಭೇಟಿ ಮಾಡ್ಬೇಕು, ಹೇಳ್ಬೇಕು. ಇವತ್ತು ಮಂಡ್ಯ ಬಾಗಿಲು ಬೆಳಕಿನ ಬಾಗಿಲು ತೆರೆದಿದೆ. ಆ ರೈತರ ಬದುಕು ಹಸನ ಆಗಬೇಕು. ಆ ಕಾವೇರಿ ಪ್ರದೇಶದಲ್ಲಿ ಏನು ಜನರು ಇವತ್ತು ತತ್ತರಿಸ್ತಾ ಇದ್ದಾರೆ, ಅವ್ರಿಗೆ ನ್ಯಾಯವನ್ನು ಒದಗಿಸ್ಕೊಳ್ಬೇಕು ಅಂತೇಳಿ ಇವತ್ತು ನಾವು 16,000 ಕೋಟಿ ರೂಪಾಯಿ ಹಣವನ್ನ ಇವತ್ತು ನೀರಾವರಿಗೆ ಇವತ್ತು ನಾವು ಇಟ್ಟು ಆ ರೈತರ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಬರೀ ಒಂದು ಮಂಡ್ಯ ಜಿಲ್ಲೆಗೆ ಸುಮಾರು 11,000 ಕೋಟಿ ರೂಪಾಯಿಯನ್ನ ಇವತ್ತು ಅಭಿವೃದ್ಧಿಯನ್ನ ಮಾಡ್ತಾ ಇದ್ದೇವೆ. ಯಾವ ಅಭ್ಯರ್ಥಿ ಕೂಡ ಚುನಾವಣೆ ಆದ್ಮೇಲೆ ಯಾರು ಕೂಡ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗುದಿಲ್ಲ. ಒಬ್ಬ ಯುವಕನಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಇವತ್ತು ಸುರೇಶ್ ಅವರಲ್ಲ, ಕುಮಾರಸ್ವಾಮಿ ಅವರಲ್ಲ ಇಲ್ಲಿ. ಈ ದೇಶದ ವಿಚಾರದಲ್ಲಿ ತಾವೆಲ್ಲ ಚಿಂತೆ ಮಾಡ್ಕೋಬೇಕು. ಈ ಸರ್ಕಾರವನ್ನ ಯಾರು ಕೂಡ ತೆಗಲಿಕ್ಕೆ ಸಾಧ್ಯ ಇಲ್ಲ. ಇದೇ ಸರ್ಕಾರವನ್ನ ಸಿದ್ದರಾಮಯ್ಯನವರ ಮುಖಂಡತ್ವದಲ್ಲಿ ನಾವೆಲ್ಲ ಸೇರಿ ಗವರ್ನರ್ ಹತ್ರ ಹೋಗಿ 5 ವರ್ಷಗಳ ಕಾಲ ಈ ಸರ್ಕಾರ ಸುಭದ್ರವಾಗಿರ್ತದೆ, ಬೇಷರತ್ತಿನ ಬೆಂಬಲವನ್ನು ಕೊಡ್ತಾ ಇದ್ದೇವೆ ಅಂತೇಳಿ ನಾವು ಇವತ್ತು ರೈಟಿಂಗ್ ಅಲ್ಲಿ ಬರೆದುಕೊಟ್ಟು ಕುಮಾರಸ್ವಾಮಿ ಅವರ ನೇತೃತ್ವದ ಸರ್ಕಾರವನ್ನು ನಾವು ರಚನೆಯನ್ನು ನಾವು ಮಾಡ್ತಾ ಇದ್ದೇವೆ. ಆದ್ರಿಂದ ಬಂಧುಗಳೇ, ಇನ್ನ ಬಹಳ ವಿಚಾರಗಳು ಮಾತಾಡೋದಿದೆ. ಆದ್ರೆ ನಿಮ್ಮ ಆಶೀರ್ವಾದ ಇರಲಿ. ಕುಮಾರಸ್ವಾಮಿ ಅವರು, ದೇವೇಗೌಡರು ಪಕ್ಕದ ಕ್ಷೇತ್ರದಲ್ಲಿ ಒಂದ್ ಕಡೆ ನಿಖಿಲ್ ನಿಂತಿದ್ದಾರೆ, ಇನ್ನೊಂದ್ ಕಡೆ ದೇವೇಗೌಡರು ನಿಂತಿದ್ದಾರೆ. ಕಾರ್ಯಕರ್ತರ ಒತ್ತಡದ ಮೇಲೆ ಇವತ್ತು ಚುನಾವಣೆಯನ್ನು ನಾವು ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡಿದ್ದೇವೆ. ನಿಮ್ಮ ಋಣವನ್ನು ತೀರಿಸಬೇಕು ಅಂತ ಹೇಳಿ ನೀವು ಕೊಟ್ಟಂತ ಶಕ್ತಿ ಜನರಿಗೆ ನಾವು ನ್ಯಾಯವನ್ನು ಕೊಡಬೇಕು, ನಿಮ್ಮ ಋಣವನ್ನು ತೀರಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ತಾವೆಲ್ಲ ಅತಿ ಹೆಚ್ಚು ಮತವನ್ನ ದಾಖಲೆ ರೀತಿಯಲ್ಲಿ ಇವತ್ತು ನನ್ನ ನಾಗರಾಜೇಗೌಡರು ಮತ್ತು ಅವರ ಎಲ್ಲ ಅನುಯಾಯಿಗಳಿಗೆ, ಕಾರ್ಯಕರ್ತರಿಗೆ ಈ dk shivakumar ಮನೆ ಬಾಗಿಲು ಯಾವಾಗಲೂ ಕೂಡ ತೆರೆದಿರ್ತದೆ, ಸುರೇಶ್ ಅವರ ಮನೆ ಬಾಗಿಲು ಯಾವಾಗಲೂ ಕೂಡ ತೆರೆದಿರ್ತದೆ. ಏನೇ ಸಮಸ್ಯೆ ಇದ್ರೂ ಕೂಡ ನಾನು, ಸುರೇಶ್ ಅವರು, ರಂಗನಾಥ್ ಅವರು, ರವಿ ಅವರು, ಕಾಂತರಾಜರವರು, ಮಂಜೂರವರು, ನಾವೆಲ್ಲ ಸೇರಿ ಒಟ್ಟಿಗೆ ಸೇರಿ ನಾಗರಾಜಯ್ಯನವರ ಆಶೀರ್ವಾದದಲ್ಲಿ ನಾವೆಲ್ಲ ಸೇರಿ ಕೆಲಸವನ್ನ ಮಾಡ್ತೇವೆ. ನೀವೆಲ್ಲ ಸೇರಿ ನಮ್ಗೆ ಆಶೀರ್ವಾದ ಮಾಡಬೇಕು, ನುಡಿದಂತೆ ನಡೀತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮ್ಮ ಶುಭವನ್ನ, ತಮ್ಮ ಆಶೀರ್ವಾದವನ್ನು ಮತ್ತೆ ಬೇಡ್ತಾ ಸುರೇಶ್ ಅವರ ಹಸ್ತದ ಗುರುತಿಗೆ ತಾವೆಲ್ಲ ಮತವನ್ನು ಕೊಡಬೇಕು ಅಂತೇಳಿ ಪ್ರಾರ್ಥಿಸಿ. ಇನ್ನು ಬಹಳ ಜನ ವೇದಿಕೆಯಲ್ಲೆಲ್ಲ ಇದ್ದಾರೆ, ಕೆಳಗಡೆ ಕೂಡ ಬಹಳ ಜನ ಮುಖಂಡಗಳಿದ್ದಾರೆ. ನಮಗಿನ್ನ ನೀವು ಬಹಳ ಮುಖ್ಯ. ಪ್ರತಿಯೊಂದು ಬೂತ್ನಲ್ಲೂ ಕೂಡ, ಪ್ರತಿಯೊಂದು ಬೂತ್ನಲ್ಲಿ ಕಾವಲು ಮಾಡಿ ಜನತಾದಳಕ್ಕೆ ಓಟ್ ಎಷ್ಟು ಬಂತು, ಕಾಂಗ್ರೆಸ್ ಎಷ್ಟು ಓಟ್ ಬಂತು, ಎರಡು ಸೇರಿ ಅದಕ್ಕಿಂತ ಹೆಚ್ಚಿಗೆ ಓಟನ್ನ ಬಿಜೆಪಿಗೆ ನೀವು ಓಟ್ ಕೊಡಿಸ್ಬೇಕು. ಬಿಜೆಪಿಗೆ ಕ್ಯಾಂಡಿಡೇಟ್ ಮಾಡಕ್ ಆಗ್ಲಿಲ್ಲ ಅವ್ರ ಕೈಲಿ. ಕುಸ್ತಿ ಆಡ್ತೀನಿ ಕುಸ್ತಿ ಆಡ್ತೀನಿ ಅಂತ ಬಂದು ಕುಸ್ತಿಗೆ ನೋಡಕ್ ಬಂದವ್ರನ್ನ ತಬ್ಬಿಟ್ಟು ಇವತ್ತು ಚುನಾವಣೆ ನಮ್ಮ ಕ್ಷೇತ್ರದಲ್ಲಿ ಇವತ್ತು ನಡೀತಾ ಇದೆ. ಅಭ್ಯರ್ಥಿನ ಹುಡ್ಕಕ್ ಅವ್ರ ಕೈಲಿ ಆಗ್ಲಿಲ್ಲ. ಆದ್ರಿಂದ ನನ್ನ ಬಿಜೆಪಿ ಎಲ್ಲ ಸ್ನೇಹಿತರಿಗೂ ಇಲ್ಲಿರೋ ಕೇಳೋದಿಷ್ಟೇ, ನಮ್ಮ ಜೊತೆ ಸೇರ್ಕೊಳ್ಳಿ, ನಮ್ಮ ಜೊತೆ ಆಶೀರ್ವಾದ ಮಾಡಿ, ಈ ಜಿಲ್ಲೆಯ ಈ ರಾಜ್ಯದ ಅಭಿವೃದ್ಧಿಯನ್ನು ತಾವೆಲ್ಲ ಗಮನಿಸಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿ ತಮಗೆ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.